ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಳವಲಗ ಹಾಗೂ ರಾಜನಾಳ, ಹಂಜಗಿ ಹಾಗೂ ನಿಂಬಾಳ ಕೆರೆಗಳನ್ನು ತುಂಬಿಸಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡಬೇಕು ಎಂದು ಇಂಡಿ ನಗರದಲ್ಲಿ ಇರುವ ಮಿನಿ ವಿಧಾನಸೌಧದ ಮುಂದೆ ಕೆಲಹೊತ್ತು ರೈತರು ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಮುಖಂಡರಾದ ಗುರುನಾಥ ಬಗ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರೈತರ ಮನವಿ ಸ್ವೀಕರಿಸಲು ಬಂದ ಇಂಡಿ ಗ್ರೇಡ್ ಟು ತಹಸೀಲ್ದಾರ್ ಧನ್ಪಾಲ್ ಶೆಟ್ಟಿ ದೇವೂರ್ ಅವರು ರೈತರ ಮನವಿ ಸ್ವೀಕರಿಸಿದರು. ಆದರೂ ಕೂಡ ರೈತರು ಇಂಡಿ ಉಪವಿಭಾಗಾಧಿಕಾರಿ ಅಬಿದ್ ಗದ್ಯಾಳ್ ಅವರು ಬರುವವರೆಗೂ ನಾವು ಇಲ್ಲಿ ತೆರಳುವುದಿಲ್ಲ ಎಂದು ಪಟ್ಟು ಹಿಡಿದರು. ಮಿನಿ ವಿಧಾನಸೌಧ ಮುಂದೆ ಕುಳಿತರು ಹಾಗೂ ಈ ಸಂದರ್ಭದಲ್ಲಿ ಮುಖಂಡರಾದ ಈರಣ್ಣ ಗೋಟಾಳ, ರಾಮಗೊಂಡ ಚೌಹಾಣ, ದರೆಪ್ಪ, ಸುಧಾಮ್, ಭರ್ಮಣ ತೆನ್ನಹಳ್ಳಿ, ಯಮನೂರು ಕಸ್ಕಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sachin Indi, N K S T V four news, Vijayapura.
ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಭಾರತ್ ಮಾತಾ ಕಿ.
ಅಂತ.
ಅಂದ್ರೆ ನೋಡ್ರಿ, ಟೇಲ್ ಎಂಡ್ ಇದೆ ಅದು.
ಹಾ.
ಟೇಲ್ ಎಂಡ್ ಇದೆ, ನಮ್ಗೆ ಯಾರು ಕನ್ಸಿಡರ್ ಮಾಡಂಗಿಲ್ಲ.
ಹಾ.
ಮೊದಲಿನವರು ಬಡ ಬಡ ಹೊರ್ಕೊಂಡ್ ಬರ್ತಾರೆ, ಅವ್ರ ರಿಸ್ಟ್ರಿಕ್ಷನ್ ಹಾಕಂಗಿಲ್ಲ. ಇವರು ನಿಂತ ಕೆಲಸ ಸರಿಯಾಗಿ ಮಾಡಲ್ಲ, ಡಿಪಾರ್ಟ್ಮೆಂಟ್ ಮಾಡಂಗಿಲ್ಲ, ಪೊಲೀಸ್ ಇಲಾಖೆಯವರು ಮಾಡಕ್ಕಿಲ್ಲ, ಮತ್ತೆ ಇವರು ಪೊಲೀಸ್ ಇಲಾಖೆಯವರು ತಿಳಿಸ್ಲಿಕ್ಕಿಲ್ಲ.
ಹಾ. ಹಾ.
ಡಿ ಸಿ ಅವರು ಎಸ್ ಪಿ ಅವರು ಕರೆಕ್ಟ್ ಆಗಿ ಡಿಸಿಷನ್ ತಗೋತಾರೆ, ಆದ್ರೆ ಇಂಪ್ಲಿಮೆಂಟ್ ಮಾತ್ರ ಮಾಡಂಗಿಲ್ಲ,
ಹಾ. ಅಂದ್ರೆ ಮೇಲಾಧಿಕಾರಿಗಳು ಹೇಳಿರ್ತಕ್ಕಂಥದ್ದು ಕೆಳಾಧಿಕಾರಿಗಳು ಮಾಡ್ತಾ ಇಲ್ಲ ಅನ್ನುವಂತ ಆರೋಪ ನಿಮ್ಮ.
ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಹೌದು,
ಹ. ಇವಾಗ ಯಾಕಂದ್ರೆ ಇದೇ ಫಸ್ಟ್ ಅಲ್ಲ, ನೀವು ಅನೇಕ ಬಾರಿ ಡಿ ಸಿ ಅವರಿಗೆ ಮನವಿ ಮಾಡಿದಿರಿ, ಬಿಜಾಪುರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಕೂಡ ಮಾಡಿದಿರಿ, ಆದ್ರೂ ಕೂಡ ಈ ಸಮಸ್ಯೆ ಇತ್ಯರ್ಥ ಆಗ್ತಾ ಇಲ್ಲ, ಯಾಕೆ ಅಂತ?
ಇದು ಯಾಕೆ ನೋಡ್ರಿ, ಇವ್ರ ಸ್ಟ್ರಾಟಜಿ ಏನಂದ್ರೆ ರೈತರಲ್ಲಿ ಹೊಡೆದಾಡ್ತಾ ಇಲ್ಲ ಅಂತ ವಿಚಾರದಾಗ ಇವ್ರ ವಿರುದ್ಧ ಅದೇ ಅವರೇ ಹೊಡೆದಾಡ್ ಸತ್ತು ನಮ್ಗೆ ಸುಳಿತಿದ್ದೇವೆ ಲಕ್ಕಿ ಬರ್ತಾ ಇದ್ರು.
ಹಾ. ಹಾ.
ಆಕ್ಚುಲಿ ನಾವು ರೈತರು ಬರುವಂತ ಪ್ರಶ್ನೆ ಬರ್ಬೋದು. ಆ ಇಲಾಖೆ ಅದು ಪ್ರೊಟೆಕ್ಷನ್ ಕೊಡೋ ಪೊಲೀಸ್ ಇಲಾಖೆ, ಇವರು ನ್ಯಾಯ ಕೊಡುವಂತ ರೆವೆನ್ಯೂ ಅವ್ರು ಮಾಡ್ಬೇಕು.
ಇಲ್ಲಿ ಇಲ್ಲಿ ಎಲ್ಲೋ ಒಂದ್ ತೌಲಿ ಅಧಿಕಾರಿಗಳು ತಳವಲಗ ರೈತರ ಮ್ಯಾಗೆ ಗೂಬೆ ಕೂರಿಸುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರ, ಅದು ಕೂಡ ತಮ್ಮ ಗಮನಕ್ಕೆ ಏನಾದ್ರೂ ಇದೆ ಸರ್?
ಇಲ್ಲ, ಗೂಬೆ ಕೊಡಿಸು ಅಂದ್ರೆ ಅನಿವಾರ್ಯಕ್ಕೆ ಯಾರೋ ಒಬ್ಬ ರೈತರು ಹೋಗಿರ್ಬೋದು, ನಮ್ಗೆ ಯಾಕೆ ನೀರ್ಲ ಕೇಳಿರ್ಬೇಕು, ಮಾತಾಡಿರ್ಬೇಕು, ಏನು ಮಾತಾಡೋದು ಹೆಚ್ಚು ಮಾತಾಡೋಕಿಲ್ಲ ಅನ್ನಂಗಿಲ್ಲ. ಆದ್ರೆ ಅನಿವಾರ್ಯಕ್ಕಾಗಿ ಮಾಡಿರ್ತಾರೆ ಹೊರತಾಗಿ ಆ ನೀರೇ ಬರಲ್ಲ, ನೀರು ಅವರೇ ಹೋಗ್ತಾರೆ, ಹೋಗಲ್ಲ.
ಅಂದ್ರ ರೈತರು ಕೇಳೋದು ತಪ್ಪೇನ್ ಸರ್? ರೈತರು ಯಾಕೆ ಅವರು ಅಂದ್ರ ತಡವಲಗ ರೈತರನ್ನೇ ಅವರು ಇದು ಮಾಡ್ತಾ ಇಲ್ಲ, ಅವ್ರು ಹಾಗಿದೆ, ರೈತರದ್ದು ಹಂಗಿದೆ ಇದೆ ಅಂತ ಸುಮ್ಮನೆ ಇಲ್ಲ ಸಲ್ಲದು ಆ ರೈತರ ಮೇಲೆ ಒಂದು ನೆಪ ಹೇಳ್ತಾರ.
ಇವರು ಇವ್ರಿಗೆ ಸರಿಯಾಗಿ ಕಾನೂನು ಜ್ಞಾನ ಇಲ್ಲ ಅಂತ ನನಗನ್ನಿಸ್ತದೆ.
ಹಾ.
ಯಾಕಂದ್ರೆ ನೀರಾವರಿ ಯೋಜನೆ ಒಳಗ ಫಸ್ಟ್ ಟೇಲ್ ಎಂಡ್ ತಡವಳಗ ಯಾವ್ದೋ ಇರ್ಲಿ ಮತ್ತೊಂದು ಯಾವ್ದೋ ಹಳ್ಳಿ ಸಹಿತ ಟೇಲ್ ಎಂಡಿಗೆ ನೀರು ಕೊಟ್ಟು ಮುಂದೆ ಕೊಡ್ಬೇಕಂತ ಕಾನೂನು ಒಳಗ ಐತಿ.
ಹಾ.
ಅದನ್ನ ಅವೇ ಗಾಳಿ ತೂರ್ತಿ ತಡವಳ ರೈತರ ಬೈದ ತಪ್ಪಾಗ್ತದೆ. ಅವ್ರ ಏನೋ ವಿಮರ್ಶೆ ಮಾಡ್ಕೋಬೇಕು, ಆತ್ಮ ವಿಮರ್ಶೆ ಮಾಡ್ಕೋಬೇಕು.
ಹ್ಮ್.
ನೀರಾವರಿ ಕಾನೂನು ಹೇಳ್ತಾ ಅವ್ರ ಪ್ರಕಾರ ತಡವಳಗ ಮುಗಿಸ್ಕೊಂಡು ಮುಂದೆ ಹೋಗ್ಬೇಕು. ಕುಡಿ ನೀರು ಅಂಜಿಗೆ ನಾವು ಅಬ್ಜೆಕ್ಷನ್ ಇಲ್ಲ, ಅಂಜಿಗೆ ತುಂಬಲಿ, ಅವರು ತುಂಬಲಿ, ಇವರು ತುಂಬಲಿ. One point eight T M C ಅಂದ್ರೆ ನೀರ ಇವೆಲ್ಲ ತುಂಬಿದ್ರು ನೀರು ಉಳಿತಾವ್ರು.
ಹ್ಮ್.
ಹಾ ಉಳಿತಾವ. ಆದ್ರೂ ನಮ್ಮ ನೀರ್ ಕೊಡಲ್ಲ. ಏನ್ ಗೋಲ್ ಮಾಡ್ಬಾರ್ದು ಗೊತ್ತ, ನಮ್ಮ ಹೆಸರು ಮ್ಯಾಗನ ತೆಳಗ್ ಹೋಗ್ತಾವ, ತೆಲಂಗಾಣಕ್ಕೆ ಹೋಗ್ತಾವ, ಆಂಧ್ರಕ್ಕೆ ಹೋಗ್ತಾವ, ನಮ್ಗೆ ಏನು ಗೊತ್ತಾಗಲ್ಲ. ಏನ್ ನಾರಾಯಣಪುರ ಜಲಾಶಯಕ್ಕೆ ಹೋಗ್ತಾವ,
ಇಲ್ಲ, ತಾವು ಬಹಳಷ್ಟು ಅನುಭವಿಸ್ತ್ರಿ, ಅದು ಗೊತ್ತ ಆ?
ಏನ್ ಮಾಡುದು? ಅನುಭವ ಎಲ್ಲ ಅದು ಏನ್ ಮಾಡೋದ್ರಿ? ಇಂಪ್ಲಿಮೆಂಟ್ ಮಾಡಲ್ರಿ. ಒಬ್ಬ ಬರೇ ಆ ನೀರ್ ಬಿಡೋರು ನಮ್ಗೆ ಯಾರು ರೈತರು ಕೇಳ್ರಿ.
ಹಾ ಹಾ ಹಾ
ಅವ್ನಿಗೆ ಯಾರೋ ಒಂದ್ ಸಾವಿರ ಪಾಸಿ ಕೊಟ್ರೆ ಅವ್ರು ಹೊಡೆದ್ ಬಿಡ್ತಾರ. ಅಲ್ಲಿ ಏನ್ ಮಾಡೋದು?
ಈ ತರ ನಡೆದ್ರಿ ಅಲ್ಲಿ ಅಲ್ಲಿ.
ಈ ತರ ನೋಡ್ರಿ
ಹದಿನೈದು ದಿವಸ ಗೋವಿಂದ ರಾಠೋಡೆ ಕಾಡ್ತ
ಹಾ.
ಪ್ರತಿಯೊಂದು ಹಿಂದೆ
ನಮ್ಗ. ಗೋವಿಂದ ರಾಠೋಡೆ ನೀರ್ ಬಿಡ್ಲಿಲ್ಲ.
ರಾಠೋಡ ಅವರು ಎಸ್ ಅವ್ರು ಏನ್ ತಮ್ಮ ಪ್ರಕಾರ ಮಾಡಿರ್ತಾರೆ, ಇಂಪ್ಲಿಮೆಂಟ್ ಮಾಡೋರು ಇವರು. ಇವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ನಮ್ ಕೂಡ ಎಲ್ಲ ಕೊಡ್ತಾರ ಅವ್ರು. ಪಿ ಎಸ್ ಐಗಳು, ಡಿ ಎಸ್ ಪಿ, ಸಿ ಪಿ ಐಗಳು ಎಲ್ಲ ಹೇಳೋರು, ನೋಡಪ್ಪ ಅವ್ರ ಇಲಾಖೆ ಅಂತ ಕೇಳಿದ್ರೆ ನಾವು ರಕ್ಷಣೆ ಪ್ರೊಟೆಕ್ಷನ್ ಕೊಡ್ತೀವಿ ಅಂತ ಹೇಳ್ತಾರೆ. ಇವ್ರು ತೋತಾರೋ ಇಲ್ಲೋ ಗೊತ್ತಿಲ್ಲ, ಏನ್ ಉದ್ದೇಶಪೂರ್ವಕ ಮಾಡ್ತಾರೋ ಗೊತ್ತಿಲ್ಲ, ಈ ರೈತರು ಹೊಡೆದಾಡ್ಕೊಂಡು ಜಗಳ ಹಚ್ಚಿ ಸಹಿತ ಕೊಲ ಕೊಲ್ಬೇಕತ್ತಾರೋ ಗೊತ್ತಿಲ್ಲ. ಅದಕ್ಕೆ
ಟೆಲಿಂದ ಎಷ್ಟೋ ಮಂದಿ ಕಾವಲಿ ನಡ್ಬರ್ಕ್ ವರ್ಷಕತ್ತಾರ ಪೈಪ್ ಲೈನ್.
ಸಣ್ಣ ಉದಾಹರಣೆ, ಮದನ್ ಮೋಹನ್ ಸಾಹೇಬ್ರು, ಮದನ್ ಮದನ್ ಗೋಪಾಲ್ ಸಾಹೇಬ್ರು, ಅವ್ರು ಒಂದೇ ಒಂದು ಆರ್ಡರ್ ಹೊರಡಿಸಿದ್ರು.
ಮದನ್ ಗೋಪಾಲ್ ಅಂತ
ಏನ್ ಗೊತ್ತಾ? ಆ ಸೂಪರ್ವೈಸರ್ ರೂಮ್ ಒಳಗೆ ಕಾಪಿ ಸಿಕ್ತಂದ್ರೆ ಆ ಸೂಪರ್ವೈಸರ್ ಸಸ್ಪೆಂಡ್. ಆ ಏನು ಏರಿಯಾ ಇದು ಮಾಡ್ತಾರಲ್ಲ ಅವ್ರು ಕಸ್ಟಡಿನ, ಅಲ್ಲಿ ಏನು ಸಿಗ್ತಾ ಕಸ್ಟಡಿನ ಸಸ್ಪೆಂಡ್. ಎರಡೇ ವಾಕ್ಯ ಹೇಳಿದ್ರಿ, ನಿಮ್ಗೆ ಎಷ್ಟು ಟೈಟ್ ಆಯ್ತಲ್ರಿ, ಯಾಮ್ಗ ಕಾಪಿ ಮಾಡಿದ್ರು, ಸತ್ತು ಬಂಗಾರ ಹೊರಗೆ ಬಂದ್ರು. ಹಂಗೆ ಒಂದು ಒಂದಿಟ್ಟು ಚಲೋ ನಿಮ್ ರೈತ ತಾಕತ್ ಮಾಡಿ ಸಹಕಾರ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ.
ಮಾಡ್ತೀವಿ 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 ಮಾಡ್ತೀವಿ. ನಿಮ್ ಸಹಕಾರ ಇಲ್ದಿದ್ರೆ ನಾವೇನು ಮಾಡಕ್ಕಾಗಲ್ಲ.
ನಾವು ನಾನೇ ತಪ್ಪು ಮಾಡಿದ್ರೆ ನನಗೂ ಒಳಗೆ ಬಂದಿದ್ದೀವಿ.
ನಾವು ಮಾಡ್ತೀವಿ.
ನಾ ನಾ ರೈತ ಸಂಘ ಅಧ್ಯಕ್ಷ ನನಗೆ ಮಾಡಿ ನೋಡ್ಬೇಡಿ, ಒಳಗೆ ಹೋಗಿರಿ ನೋಡ್ರಿ.
ಗೇಟ್ಗಳು ಕಿತ್ತಿ ಬಿಡೋದು, ಏರಿಗಳನ್ನು ಒಡೆಯೋದು.
ರೂಲ್ಸ್ ಅಂಡ್ ರೆಗ್ಯುಲೇಷನ್.
ಸಾಹೇಬ್ರ, ಅದಕ್ಕ ನಿಮ್ಮ ಡಿಪಾರ್ಟ್ಮೆಂಟ್ ಸಪೋರ್ಟ್ ಇರ್ತದೆ.